VARAHI VIEW ವೀಕ್ಷಕರಿಗೆ ಸ್ವಾಗತ. drugs ಮುಕ್ತ ಕರ್ನಾಟಕ ಅಭಿಯಾನ. drugs ಮುಕ್ತ ಕರ್ನಾಟಕ ಅಭಿಯಾನ ರಾಜ್ಯವ್ಯಾಪ್ತಿ ಸ್ತಬ್ಧ ಚಿತ್ರ ರಥಯಾತ್ರೆ. drugs ಮುಕ್ತ ಕರ್ನಾಟಕ ಅಭಿಯಾನ ಸಮಿತಿ ನಮ್ಮ ರಾಜ್ಯಾದ್ಯಂತ ಯುವ ಸಮುದಾಯದ ಭವಿಷ್ಯ, ಆರೋಗ್ಯ ಮತ್ತು ಸಾಮರ್ಥ್ಯವನ್ನು ಬಲಪಡಿಸುವ ಗಂಭೀರ ಜವಾಬ್ದಾರಿಯೊಂದಿಗೆ ವಿನಾಶಕಾರಿ drugs ವಿರುದ್ಧ ಜಾಗೃತಿ ಮೂಡಿಸುವ ಮಹತ್ವಾಕಾಂಕ್ಷಿ ಪ್ರಯತ್ನದೊಂದಿಗೆ drugs ಮುಕ್ತ ಕರ್ನಾಟಕ ಅಭಿಯಾನ ಸ್ತಬ್ಧ ಚಿತ್ರ ರಥಯಾತ್ರೆಯು ರಾಜ್ಯಾದ್ಯಂತ ಸಂಚರಿಸಲಿದೆ. ದೇಶದ ಬಲಿಷ್ಠ ಶಕ್ತಿಯಾದ ಯುವಕರನ್ನು ಮಾದಕ drugs ಮೂಲಕ ದಾರಿ ತಪ್ಪಿಸಿ ನಿಶ್ಶಕ್ತರನ್ನಾಗಿಸುವ ದುಷ್ಕೃತ್ಯದ ವಿರುದ್ಧ ಸಮಾಜದ ಪ್ರತಿಯೊಬ್ಬ ನಾಗರಿಕ ಎಚ್ಚರಿಕೆಯಿಂದ ಮುಂದಡಿ ಇಡಬೇಕಾಗಿರುವ ಅಗತ್ಯವನ್ನು ಮನಗಾಣಿಸುವ ಉದ್ದೇಶದಿಂದ ಈ ರಥಯಾತ್ರೆಯನ್ನು ಆಯೋಜಿಸಲಾಗಿದೆ. ಹೌದು, drugs ಮುಕ್ತ ಕರ್ನಾಟಕ ಅಭಿಯಾನ ಮಣಿ ನಗರದ ಶ್ರೀ ವಿಜಯ ಕಾಲೇಜಿನಲ್ಲಿ ಈ ದಿನ ದಿನಾಂಕ 20-1-2026ರಂದು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಅಭಿಯಾನವನ್ನುದ್ದೇಶಿಸಿ ಕರ್ನಾಟಕ ರಾಜ್ಯ drugs ಮುಕ್ತ ಕರ್ನಾಟಕ ಅಭಿಯಾನದ ಅಂಗವಾಗಿ ಪರಿವರ್ತನಾ ಟ್ರಸ್ಟ್ನ ಸಂದೇಶ್ ರವರಿಂದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ವಿಜಯ ಕಾಲೇಜಿನ ಪ್ರಾಂಶುಪಾಲರಾದ PN Sriram ರೆಡ್ಡಿರವರು ಹಾಗೂ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಹಾಜರಿದ್ದು, ಇದೇ ಸಂದರ್ಭದಲ್ಲಿ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕರಾದ ಮುರುಗಮಲೆ ಸುರೇಶ್, ತಾಲೂಕು ಸಂಯೋಜಕರಾದ ಮೊಬೈಲ್ ಬಾಲಕೃಷ್ಣ, ಶ್ರೇಯಸ್, ಕಿರಣ್, ರವಿ ಇನ್ನೂ ಇತರರು ಹಾಜರಿದ್ದರು.
ಊರುಗಳಲ್ಲಿ ಇತ್ತು ಗಾಂಜಾ ಬೆಳೆಸ್ತಾರೆ, ಗಾಂಜಾ ಹೊಡಿತಾರೆ, ಆ ಊರ್ ಗಾಂಜಾ ಇದೆ ಅದು ಮೊದಲು ಕೇಳ್ತಿದ್ವಿ. ಇವತ್ತು ಯಾವ ರೀತಿಯಲ್ಲಿ ಆಗ್ತಿದೆ ಅಂತ ಹೇಳಿದ್ರೆ, ಗಾಂಜಾ ಅಂತ ಹೇಳೋದು ತುಂಬಾ ಹಳೇದಾಯ್ತು, ಬಟ್ ಒಂದ್ ಸ್ವಲ್ಪ ಅಪ್ಡೇಟ್ ಕೊಡಬೇಕು ಅಂತ ಹೇಳಿ ಯಾವ ರೀತಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಚಾಕ್ಲೇಟ್ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಚಾಕ್ಲೇಟ್ ನಲ್ಲಿ ನಮ್ಗೆ ಯಾರು ಕೂಡ ಗೊತ್ತಿರ್ಲಿಕ್ಕಿಲ್ಲ. ಆ ರೀತಿಯಲ್ಲಿ ಯುವಕರಿಗೆ ಯಾವ ರೀತಿಯಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಚಾಕ್ಲೇಟ್ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಟಾಬ್ಲೆಟ್ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಸಿರಂಜ್ ನಲ್ಲಿ ಇಂಜೆಕ್ಷನ್ ಏನು ಸಿರಂಜ್ ಹೇಳ್ತೀವಿ, ಅದನ್ನ ತನಗ್ ತಾನೇ ಆ ವಿಷವನ್ನ ನಮ್ಮ ದೇಹದೊಳಗೆ ಹಾಕೊಂಡು ಏನೋ ಅದರಿಂದ ಸಾಧನೆಯನ್ನ ಮಾಡಿದೆ ಅಂತ ಹೇಳಿ ಅನೇಕ ಯುವಕರು ಕೂಡ ಇದ್ದಾರೆ ಆ ರೀತಿಯಲ್ಲಿ. ಹಾಗೆ ಬೇರೆ ಬೇರೆ ಹಂತದಲ್ಲೂ ಕೂಡ ಸುಲಭವಾಗಿ ಸಿಗಬೇಕು ಅನ್ನುವಂತಕ್ಕೋಸ್ಕರ ಈಸಿಯಾಗಿ ಇವತ್ತು ಹೈಸ್ಕೂಲ್ ಇಂದ ಮೇಲ್ಪಟ್ಟಿರುವಂತ ಮಕ್ಕಳಿಗೆ ಸಿಗ್ತಾ ಇದೆ. ಇವತ್ತು ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕರ್ನಾಟಕ ನಂಬರ್ 1 ಡ್ರಗ್ ಫ್ಯಾಕ್ಟರಿ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತು ಟಾರ್ಗೆಟ್ ಮಾಡಿದ್ದಾರೆ. ಇವತ್ತು ಅದು ಯಾವ ರೀತಿ ಅಂತ ಹೇಳಿದ್ರೆ, ಕೇರಳದ ಪೊಲೀಸರು ಕೇರಳದಲ್ಲಿರುವಂತಹ ಗಡಿಗಳು ಅಲ್ಲಿಂದ ನಮಗೆ drugs ಗಳು ಬರುತ್ತವೆ ಅಂತ ನಾವು ಯೋಚನೆ ಮಾಡಿದ್ವಿ. ಆದ್ರೆ ಕೇರಳ ಪೊಲೀಸರು ಬೆಂಗಳೂರಿಗೆ ಬಂದು ಹೇಳ್ತಾ ಇದ್ದಾರೆ, ಕೇರಳದಿಂದ ಬರ್ತಿರೋದೆಲ್ಲ ಬೆಂಗಳೂರಿನಿಂದ ಇವತ್ತು ಫ್ಯಾಕ್ಟರಿ ಆಗಿ ಬೆಂಗಳೂರಿಂದನೇ ಕೇರಳಕ್ಕೆ ಬರ್ತಿರೋದಂತ. ಯಾವ ರೀತಿ ಹೋಗ್ಬೋದು ರಾಜಧಾನಿ?
ಹಾಗಾಗಿ ಯುವಕರನ್ನ, ಯುವತಿಯರನ್ನ ಟಾರ್ಗೆಟ್ ಮಾಡಿ ನಮಗೆ ಗೊತ್ತಿಲ್ಲದಾಗೆ ಈ ರೀತಿಯ ವಿಷಯವನ್ನ ನಮ್ಮ ದೇಹದೊಳಗೆ ಹಾಕಿ ನಾವು ಯಾವ ಕೆಲಸವನ್ನ ಮಾಡಬೇಕು ಅಂತಿದ್ದೀವಿ ದೇಶಕ್ಕೆ, ಯಾವ ಕೆಲಸವನ್ನ ಮಾಡಬೇಕು ಅಂತಿದ್ದೀವಿ ಸಮಾಜಕ್ಕೆ, ಯಾವ ಕೆಲಸವನ್ನ ಮಾಡಬೇಕು ಅಂತಿದ್ದೀವಿ ರಾಷ್ಟ್ರಕ್ಕೆ, ಅದು ಯಾವುದು ಕೂಡ ನಮಗೆ ಅರಿವಿಲ್ಲದೆ, ನಾವು ಯಾವ ಕಡೆ ಗುರಿಯನ್ನು ಹೋಗಬೇಕು ಅದು ಕೂಡ ಅರಿವಿಲ್ಲದೆ ಇವತ್ತು ಯಾರೆಲ್ಲ drugs ಗಳನ್ನ ಕೊಡ್ತಾರೋ ಅವರೆಲ್ಲ ಭಯೋತ್ಪಾದಕರೇ. ಯಾರೆಲ್ಲ drugs ಗಳನ್ನ ಹೆಚ್ಚಾಗಿ ಯುವತಿಯರಿಗೆ, ಯುವಕರಿಗೆ ಕೊಟ್ಟು ಈ ದೇಶದ ಬಗ್ಗೆ ಚಿಂತನೆ ಇಲ್ಲದೆ ದೇಶವನ್ನ ಯಾವ ರೀತಿ ಹಾಳು ಮಾಡಬೇಕು ಅಂತ ಯೋಜನೆ ಇಟ್ಕೊಂಡು ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾ ಯಾರು ಅಂತ ಹೇಳಿದ್ರೆ ನಮ್ಮಂತ ಯುವಕರನ್ನ ಇವತ್ತು ಟಾರ್ಗೆಟ್ ಮಾಡಿ ದೇಹದೊಳಗೆ ವಿಷವನ್ನ ಕೊಟ್ಟು ದೇಶವನ್ನ ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದ್ಸಲ ಯೋಚನೆ ಮಾಡಿ, ಬೇರೆ ಬೇರೆ ರಾಷ್ಟ್ರವನ್ನ ನೋಡಿ, ಮೆಕ್ಸಿಕೋ, ನೈಜೀರಿಯಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ್, ಬಾಂಗ್ಲಾ, ಇಲ್ಲಿನ ಯುವಕರು ಯುವತಿಯರು ಆಯಾ ರಾಷ್ಟ್ರವನ್ನ ಅಂದ್ರೆ ದೇಶವನ್ನ ಸ್ಟ್ರಾಂಗ್ ಮಾಡುವಂತ ಕೆಲಸ, ಅಂದ್ರೆ ಬಲಿಷ್ಠ ಮಾಡುವಂತ ಕೆಲಸ ಅಲ್ಲಿನ ಯುವಕರು ಯುವತಿಯರು ಮಾಡೋದಿಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲ, ಅರಿವು ಇಲ್ಲ. ಆದ್ರೆ ವಿಶೇಷವಾಗಿ ಭಾರತ ನಿಂತಿರೋದು ಯಾರ ಮೇಲೆ ಅಂತ ಹೇಳಿದ್ರೆ, ಭಾರತ ನಂಬಿರೋದು ಯಾರ ಮೇಲೆ ಅಂತ ಹೇಳಿದ್ರೆ ನಮ್ಮಂತ ಯುವಕರನ್ನ ಯುವತಿಯರ ನಮ್ಮ ಮೇಲೆ ದೇಶ ನಂಬಿರೋದು. ಯಾಕೆಂದ್ರೆ ನಮ್ಮಂತ ಯುವಕರು ಯುವತಿಯರು ಈ ದೇಶಕ್ಕೋಸ್ಕರ ಯಾವ ರೂಪದಲ್ಲೂ ಕೂಡ ಯಾವ ಹಂತದಲ್ಲೂ ಕೂಡ ದೇಶವನ್ನ ತೆಗೆದುಕೊಂಡು ಹೋಗಬಲ್ಲಂತಹ ತಾಕತ್ತಿರುವ ಯುವ ಸಮುದಾಯ ಎಲ್ಲಿದೆ ಅಂತ ಹೇಳಿದ್ರೆ ಈ ಭಾರತದಲ್ಲಿದೆ. ಆದ್ರೆ ನೀವೇ ಯೋಚನೆ ಮಾಡಿ, ನಾವು ಎಲ್ಲವನ್ನ ದೇಶಕ್ಕೋಸ್ಕರ ಮಾಡಬೇಕು. ಆದ್ರೆ ಇವತ್ತು ಡ್ರಗ್ಸ್ಗೋಸ್ಕರ ಬೀದಿಯಲ್ಲಿ ಬಿದ್ದು ಹೆಣವಾಗೋದ ನಾವು ಇವತ್ತು? ನಮ್ಗೆ drugs ಬೇಕು ಸರ್, ಅದಕ್ಕೋಸ್ಕರ ಅಂತ ಯಾಕೆ ಬೇಕು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಸರ್ ನಾವು PUC ಮಾಡ್ತಿದೀವಿ, ಡಿಗ್ರಿ ಮಾಡ್ತಿದೀವಿ, ಡಿಪ್ಲೊಮಾ ಮಾಡ್ತಿದೀವಿ, ಎಂಜಾಯ್ಮೆಂಟ್ ಬೇಕಾಗಿರೋದು ನಮ್ಗೆ ಇಲ್ಲೇ, ಏನ್ ಮಾಡೋದು ಸರ್, ನಮ್ಗೆ ಮೆಮೊರಿ ಅಂತ ಹೇಳೋದು ಇಲ್ಲೇ, ಕಾಲೇಜ್ ಲೈಫ್ ಗೋಲ್ಡನ್ ಲೈಫ್ ಅಂತ ಕರೀತಾರೆ, ಹಾಗಾಗಿ ಇಲ್ಲಿ ಮಾಡಿದ ಮೇಲ್ ಮಾಡಕ್ ಸಾಧ್ಯ ಅಂತ ಕೇಳ್ತಾರೆ. ನಿಜ, ಎಲ್ಲವನ್ನ ನಾವು ಎಂಜಾಯ್ ಮಾಡ್ಬೇಕು, ತಮಾಷೆ ಮಾಡ್ಬೇಕು, ಎಲ್ಲವನ್ನ ಮಾಡ್ಬೇಕು. ಆದ್ರೆ ಒಂದು ಸಲ ಯೋಚನೆ ಮಾಡ್ಬೇಕು, ದೇಶಕ್ಕೆ ಯಾವುದು ನನ್ನಿಂದ ನಷ್ಟ, ನನ್ನ ಜೀವನಕ್ಕೆ ಯಾವುದು ನಷ್ಟ, ಸಮಾಜಕ್ಕೆ ಯಾವುದು ನನ್ನಿಂದ ದ್ರೋಹ ಆಗ್ತದೆ, ದೇಶಕ್ಕೆ ಯಾವುದು ನನ್ನಿಂದ ದ್ರೋಹ ಆಗ್ತದೆ, ವಿಶೇಷವಾಗಿ ನಮ್ಮ ಪೋಷಕರಿಗೆ ಮತ್ತು ಸಮಾಜಕ್ಕೆ ನನ್ನ ಜೀವನಕ್ಕೆ ಯಾವ ದಾರಿಯನ್ನು ತಪ್ಪಾಗಿ ತೆಗೆದುಕೊಳ್ಬೇಕಾಗ್ತದೆ, ಅದು ಎಲ್ಲವೂ ಕೂಡ ಎಂಜಾಯ್ ಮಾತ್ರ ಅಲ್ಲ, ಕೇವಲ ಕ್ಷಣಿಕ ಸುಖಕ್ಕೋಸ್ಕರ ಇಡೀ ದೇಶವನ್ನ ನಾವು ಯಾವ ರೀತಿಯಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ಅಂತ ಹೇಳಿದ್ರೆ ದೇಶದ ನಾಶಕ್ಕೋಸ್ಕರ ಇವತ್ತು ನಾವು drugs ಅನ್ನ ಯಾರೆಲ್ಲ ಕೊಡ್ತಾರೆ ಭಯೋತ್ಪಾದಕರು, ಅವರ ಕೈಯನ್ನ ಜೊತೆ ಸೇರಿಸ್ಕೊಂಡು ಅವನು ಏನ್ ಹೇಳ್ತಾನೆ, ಅವನ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ದೇಶದಲ್ಲಿರುವಂತಹ ಯುವಕರನ್ನ ಯುವತಿಯರನ್ನ ಯಾವ ರೀತಿಯಲ್ಲಿ ನಾಶ ಮಾಡಬೇಕು ಅಂತ ಅವನು ಯೋಚನೆ ಮಾಡ್ತಾನೆ. ಅದು ತಕ್ಕಂತೆ ನಾವು ಯಾವ ರೀತಿಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅವನ ಜೊತೆ ಕೈ ಜೋಡಿಸ್ಕೊಂಡು ದೇಶವನ್ನ ಸಮಾಜವನ್ನ ಹಾಳು ಮಾಡ್ತಾ ನಮ್ಮ ಯುವಕರನ್ನ ನಾವೇ ಹೆಣವಾಗಿ ಇವತ್ತು ನೋಡ್ತಾ ಇದ್ದೀವಿ. ಪರಿಸ್ಥಿತಿ ಯೋಚನೆ ಮಾಡಿ, ಯಾವ ರೀತಿಯಲ್ಲಿ ಇತ್ತಿನ ಕೇಸಸ್ಗಳು ಜಾಸ್ತಿ ಅಂತ ಹೇಳಿದ್ರೆ ಹೆಚ್ಚಾಗಿ ಯುವಕರು, ಸ್ಪೆಷಲಿ ಯುವತಿಯರು ಯಾವ ರೀತಿಯಲ್ಲಿ ಕುಡಿಯುವಂತ ಜ್ಯೂಸ್ ಅನ್ನ ನೋಡಿ, ನೀವು ಯಾವ ರೀತಿ ಜ್ಯೂಸ್ ಅನ್ನ ಕೇಳ್ತೀರಿ ಹಾಗೆ ಕೊಡ್ತಾರೆ. ಬಣ್ಣ ಇರಲ್ಲ, ವಾಸನೆ ಇರಲ್ಲ, ರುಚಿ ಇರಲ್ಲ. ನೀವು drugs ಮಿಶ್ರಣ ಆಗಿತ್ತು ಅಂತ ಯಾರು ಕೂಡ ಗೊತ್ತಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಚಾಕ್ಲೇಟ್ ನಲ್ಲಿ ಕೂಡ drugs ಮಿಶ್ರಣ ಆಗಿತ್ತು, ಕೇಳಿದೀವ ನಾವು? ಕೇಳಿದೀವಾ? ಎಸ್. ಚಾಕ್ಲೇಟ್ ನಲ್ಲಿ ಕೂಡ drugs ಮಿಶ್ರಣ ಆಗಿತ್ತು ಅಂತ ಅಂದ್ರೆ ಚಾಕ್ಲೇಟ್ ನಲ್ಲೇ drugs ಬರ್ತಿದೆ ಅಂತ ಹೇಳಿದ್ರೆ ಇನ್ ಯಾವ್ದ್ರೆಲ್ಲ ಬರ್ಬೋದು ಇವತ್ತು. ಯಾಕೆಂದ್ರೆ ಯಾರು ಕೂಡ ಡೈರೆಕ್ಟ್ ಆಗಿ drugs ತೆಗೆದುಕೊಂಡು ಅಂತ ಯಾರು ಕೂಡ ಹೇಳೋದಿಲ್ಲ. ಆದ್ರೆ ಈ ರೀತಿಯ ವಿಚಾರಗಳನ್ನ ಇಟ್ಕೊಂಡು ಅಂತಂದ್ರೆ ಮಾಡೇ ಮಾಡ್ತೀನಿ, ಯಾಕೆ ಮಾಡಬಾರ್ದು? ಆ ಕೆಲಸಕ್ಕೆ ಹೋಗ್ಬೇಡ ಅಂತಂದ್ರೆ ಮಾಡೇ ಮಾಡ್ತೀನಿ, ಯಾಕೆ ಹೋಗ್ಬಾರ್ದು? ಇವ್ರು ಕೇಳ್ತಾರೆ. ಆಗ ನಾವು ಯೋಚನೆ ಮಾಡ್ಬೇಕು, ಏನ್ ಭಯಂಕರ ಸಾಧನೆ ಮಾಡ್ತಾನಪ್ಪ ಇವನು, ಯಾವ ಕೆಲಸವನ್ನ ಮಾಡಬೇಡ ಅಂತ ಧೈರ್ಯವಾಗಿ ಬರ್ತಾನೆ ಅಂತ ಹೇಳಿದ್ರೆ ಅದನ್ನ ಅನ್ಕೊಂಡಿರ್ತೀವಿ. ಆದ್ರೆ ಕೇವಲ ಕ್ಷಣಿಕ ಸುಖಕ್ಕೋಸ್ಕರ, ಆ ಒಂದು ಸುಖಕ್ಕೋಸ್ಕರ ಅಷ್ಟೇ ಸ್ವಲ್ಪ ಮುಂದೆ ಹೋಗ್ತಾನೆ, ಅದಾದ್ಮೇಲೆ ಕೆಲಸ ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಬಂದು ಮೂಲೆ ಗುಂಪಾಗಿ ಕೂತಿರ್ತಾನೆ. ಇದು ನಮ್ಮ ಯುವಕರ ಪರಿಸ್ಥಿತಿ ಇವತ್ತು.
ದೇಶವನ್ನ, ಸಮಾಜವನ್ನ, ರಾಷ್ಟ್ರವನ್ನ ಮುನ್ನಡೆಸುವಂತ ಜವಾಬ್ದಾರಿ ಇವತ್ತು ನಾವು ಅನ್ಕೊಂಡಿದೀವಿ ದೇಶಕ್ಕೋಸ್ಕರ. ಆದ್ರೆ ನಾವು ಇವತ್ತು ಯಾವ ರೀತಿಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಯಾರ್ಯಾರ ಮಾತನ್ನ ಕೇಳ್ಕೊಂಡು ನಮಗ್ ನಾವೇ ಸಮಾಜನ ಕಟ್ಕೊಳ್ಳೋಕ್ ನಾವು ಸಿದ್ಧ ಇದ್ದೀವಿ. ದೇಶಕ್ಕೋಸ್ಕರ ಯಾರ್ಯಾರು ಪುಣ್ಯಾತ್ಮ ತ್ಯಾಗ ಮಾಡಿದ್ರು ಈ ದೇಶಕ್ಕೋಸ್ಕರ ಅಂತ ಹೇಳಿದ್ರೆ, ಕಣ್ಣು ಮುಂದೆ ಸಾವು ಬಂದ್ರು ಕೂಡ ಈ ದೇಶಕ್ಕೋಸ್ಕರ ಖುಷಿ ಖುಷಿಯಿಂದ ನಗನಗುತ್ತಾ ಸಾವನ್ನ ತೆಗೆದುಕೊಳ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ದಾರಿ ಹಿಡದೆ ಸಮಾಜವನ್ನ, ರಾಷ್ಟ್ರವನ್ನ ಅನ್ಯಾಯವಾಗಿ ಬಲಿ ಕೊಡ್ಲಿಕ್ಕೆ ಸಿದ್ಧ ಇಲ್ಲ ಅಂತ ಹೇಳಿ 18ರಿಂದ 23 ವರ್ಷಗಳ ರಾಜಗುರು ಸುಖದೇವ್ ಭಗತ್ ಸಿಂಗ್ ಅಂತ ಮೂವರು ನಾಳೆ ನನಗೆ ಸಾವು ಅಂತ ಹೇಳಿದ್ರೆ ಇವತ್ತೇ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಡಾಕ್ಟರ್ ಇನ್ನೊಂದು 3 ವರ್ಷ ಬದುಕ್ತೀಯಪ್ಪ ಅಂತ ಹೇಳಿದ್ರೆ ಇವತ್ತೇ ನಮ್ಮ ಮನಸ್ಸಲ್ಲಿ ಕೊರಗಿರುತ್ತೆ. ಡಾಕ್ಟರ್ ಇನ್ನೊಂದು ತಿಂಗಳು ಮಾತ್ರ ಬದುಕೋತೀನಿ ಅಂತ ಹೇಳಿದ್ರೆ ಇವತ್ತೇ ನಮ್ಮ ತಲೆ ಯೋಚನೆ ಆಗ್ಬಿಡ್ತದೆ. ಆದ್ರೆ ಭಗತ್ ಸಿಂಗ್, ರಾಜಗುರು ಸುಖದೇವ್ ಏನ್ ಪುಣ್ಯಾತ್ಮ ಮಾಡಿದ್ರೆ ಇವರೆಲ್ಲ ಈ ದೇಶಕ್ಕೋಸ್ಕರ. ರಾಜಗುರು ಸುಖದೇವ್ ಭಗತ್ ಸಿಂಗ್ ಅಂತ ಮೂವರು ಅವ್ರಿಗೆ ಸಾವು ಕಣ್ಣು ಮುಂದೆ ಬಂತು ಅಂತ ಹೇಳಿದ್ರೆ ನೇಣುಗಂಬ ಹೇಳ್ಬೇಕು. ಏನ್ ಖುಷಿ ಖುಷಿಯಿಂದ ಕಣ್ಣಲ್ಲಿ ನೀರು ತುಂಬಿದ್ರು ಕೂಡ ಒಂದು ಮುಖದಲ್ಲಿ ಒಂದು ಮಂದಹಾಸವನ್ನ ಇಟ್ಕೊಂಡು ಖುಷಿ ಖುಷಿಯಿಂದ ಭಾರತ್ ಮಾತಾಕಿ ಜೈ ಅಂತ ಹೇಳಿ ಆ ಹಗ್ಗವನ್ನ ಕೊರಳಿಗೆ ಹಾಕೊಂಡು ನಮ್ಮ ಅವಧಿಯಲ್ಲಿ ಬಲಿದಾನ ಆಗ್ಬೇಕು. ಮುಂಬರುವಂತ ಯುವಕರು ಯುವತಿಯರು ಯಾವ ಕಾರಣಕ್ಕೂ ಕೂಡ ಈ ರೀತಿಯ ಬಲಿಗಳಾಗಬಾರದು. ಅವರ ಸಾಧನೆಯತ್ತ ಭಾರತ ನೋಡಬೇಕು, ಅವರ ಸಾಧನೆಯತ್ತ ಇಡೀ ರಾಷ್ಟ್ರವನ್ನ ಬಲಿಷ್ಠ ಮಾಡಬೇಕು, ಅವರ ಸಾಧನೆಯತ್ತ ಸಮಾಜವನ್ನ ಕಟ್ಟುವಂತ ಕಾರ್ಯದಲ್ಲಿ ನಮ್ಮ ಯುವಕರು ನಮ್ಮ ಯುವತಿಯರು ಬೆಳಿಬೇಕೆ ಹೊರತು ಯಾರು ಕೂಡ ಬಲಿ ಆಗಬಾರದು. ಬಲಿ ಆಗೋದಾದ್ರೆ ನಮ್ಮ ಅವಧಿಯಲ್ಲಿ ಆಗ್ಬೇಕು ಅಂತ ಹೇಳಿ ಆ ಮೂರು ಪುಣ್ಯಾತ್ಮರು ಈ ದೇಶಕ್ಕೆ ಕೊಟ್ಟರಲ್ಲ ಕೊಡುಗೆ, ಇದು ದೇಶಕ್ಕೆ ಕೊಡುಗೆ. ಇನ್ನೇನು ಜನವರಿ 12ಕ್ಕೆ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ ಬಂತು. ನಾವೆಲ್ಲ ಆಚರಣೆ ಮಾಡಿದೀವ? ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ ಆಚರಣೆ ಮಾಡಿದೀವ 12ಕ್ಕೆ? ಎಸ್, ಮಾಡಿದ್ರೆ ಗುಡ್. ಅಂದ್ರೆ ಸ್ವಾಮಿ ವಿವೇಕಾನಂದರು ಯಾವ ರೀತಿ ಯುವಕರನ್ನ ಕೇಳಿದ್ರು ಈ ದೇಶಕ್ಕೆ ಅಂತ ಹೇಳಿದ್ರೆ, 100 ಜನ ಯುವಕರು ನನ್ನ ಜೊತೆಗೆ ಬನ್ನಿ, ದೇಶವನ್ನು, ಇತಿಹಾಸವನ್ನ, ಸಮಾಜವನ್ನ ಬದಲಾವಣೆ ನಾನ್ ಮಾಡ್ತೀನಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಇಡೀ ಭಾರತದ ಪ್ರವಾಸ ಮಾಡ್ಲಿಕ್ಕೆ ಕೊಟ್ರು. ಭಾರತ ಆಗ ಯಾವ ರೀತಿಯಲ್ಲಿ ಇತ್ತು ಅಂತ ಹೇಳಿದ್ರೆ, ಭಾರತವನ್ನು ಇಡೀ ವಿಶ್ವ ಕೈ ತೋರಿಸಿ ನಗಾಡ್ಲಿಕ್ಕೆ ಪ್ರಾರಂಭ ಮಾಡ್ತು. ಭಾರತದಲ್ಲಿರುವಂತಹ ಯುವಕರಿಗೆ, ಯುವತಿಯರಿಗೆ ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ಮೂರ್ಖರ ದೇಶ, ಬಟ್ಟೆ ಹಾಕ್ಲಿಕ್ಕೆ ಗೊತ್ತಿಲ್ಲ, ಒಂದು ಸಂಸ್ಕೃತಿ ಇಲ್ಲದ ದೇಶ ಅಂತ ಹೇಳಿ ವಿಶ್ವದ ಅನೇಕ ರಾಷ್ಟ್ರಗಳು ತಾಯಿ ಭಾರತಿಯನ್ನ ನೋಡಿ ನಗಾಡ್ತಿದ್ದ ಸಂದರ್ಭದಲ್ಲಿ ಒಬ್ಬ ಮಹಾಪುರುಷ ಹುಟ್ಟಿದ, ಸ್ವಾಮಿ ವಿವೇಕಾನಂದ ಹುಟ್ಟಿ ಏನು ಚಾತುರ್ಯ ಇದೆ ಅಂತ, ಸ್ವಾಮಿ ವಿವೇಕಾನಂದರ ಶಕ್ತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಅಮೆರಿಕ ಚಿಕಾಗೋದಲ್ಲಿ ಹೋಗಿ ಸಮ್ಮೇಳನದಲ್ಲಿ ಭಾಷಣ ಮಾಡ್ತಾರೆ. ನಮ್ಮ ಭಾರತದ ನಾಗರಿಕತೆ, ಪರಂಪರೆ, ಇತಿಹಾಸದ ಬಗ್ಗೆ ಅಲ್ಲಿರುವಂತಹ ಎಲ್ಲಾ ರಾಷ್ಟ್ರಗಳು ಕೂಡ ಒಂದ್ಸಲಿ ಅವರು ಕಣ್ಮುಂದಿದ್ದಂತ ದೇಶದ ಬಗ್ಗೆ ಹೇಳ್ತಾರೆ. ಇಡೀ ದೇಶ ಭಾರತವನ್ನ ಯಾವ ರೀತಿ ನೋಡ್ತಿತ್ತು, ಮತ್ತೆ ಬೇರೆ ದೇಶಗಳಿಗೆ ಅನ್ಸ್ತು ಭಾರತ ನಾವು ಅನ್ಕೊಂಡಂಗಿಲ್ಲ, ಭಾರತ ಶಕ್ತಿಶಾಲಿ, ಭಾರತದಲ್ಲಿರುವಂತಹ ಯುವ ಸಮುದಾಯ ಯಾವ ಕೆಲಸವನ್ನು ಕೂಡ ಮಾಡಬಲ್ಲ ಅಂತ ಹೇಳಿ ಇಡೀ ವಿಶ್ವ ಕೂಡ ಸ್ವಾಮಿ ವಿವೇಕಾನಂದರ ಒಂದು ಭಾಷಣದಿಂದ ಇಡೀ ವಿಶ್ವದಲ್ಲಿರುವಂತಹ ರಾಷ್ಟ್ರಗಳು ಕೂಡ ಭಾರತ ಕೈ ಮುಗಿದು ಕೇಳ್ಕೊಂತು. ಭಾರತವನ್ನ ಯಾವುದೋ ರೀತಿಯಲ್ಲಿ ನೋಡ್ತಿದ್ವಿ ನಾವು, ಆದ್ರೆ ಭಾರತದ ಬಗ್ಗೆ ಈ ರೀತಿಯ ವಿಚಾರಗಳಿಲ್ಲ. ಸ್ವಾಮಿ ವಿವೇಕಾನಂದರಿಗೆ ನನ್ನ ನಮಸ್ಕಾರ ಅಂತ ಹೇಳಿ ಇಡೀ ವಿಶ್ವ ಕೂಡ ಸ್ವಾಮಿ ವಿವೇಕಾನಂದ ನಮಸ್ಕಾರ ಮಾಡ್ತು. ಸ್ವಾಮಿ ವಿವೇಕಾನಂದರಿಗೆ ನಮಸ್ಕಾರ ಮಾಡಿದ್ದು ಅಂತ ಹೇಳಿದ್ರೆ ದೇಶಕ್ಕೆ ನಮಸ್ಕಾರ ಮಾಡಿದ್ದು ಅಂತ ಅರ್ಥ. ಸ್ವಾಮಿ ವಿವೇಕಾನಂದರು 100 ಯುವಕರನ್ನ ಬನ್ನಿ, ದೇಶವನ್ನ, ಇತಿಹಾಸವನ್ನ ನಾನು ಬದಲಾವಣೆ ಮಾಡ್ತೀನಿ. ಆ ಯುವಕರು ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಮಿಂಚಿನ ಬುದ್ಧಿಶಕ್ತಿಗಳಿರಬೇಕು, ಕಬ್ಬಿಣದಂತ ಮಾಂಸಗಳಿರಬೇಕು, ಉಕ್ಕಿನ ನರಮಂಡಲಗಳಿರಬೇಕು. ಆ ರೀತಿ ಯುವಕರು ನನ್ನ ಜೊತೆಗೆ ಬನ್ನಿ, ದೇಶ ಮತ್ತು ಇತಿಹಾಸವನ್ನ ನಾನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೊರಟರು. ಅವರಿಗೆ ಆ ರೀತಿ ಯುವಕರು ಯಾರು ಕೂಡ ಸಿಗ್ಲಿಲ್ಲ. ಆದ್ರೆ ಅವರು ಕೊಟ್ಟಂತ ಮೆಸೇಜ್ಗಳಿದೆಲ್ಲ 39 ವರ್ಷ ಮಾತ್ರ ಪುಣ್ಯಾತ್ಮ ಬದುಕಿದ್ದಿಲ್ಲ. ಆದ್ರೆ ಇವತ್ತಿಗೂ ಕೂಡ ಸ್ವಾಮಿ ವಿವೇಕಾನಂದರಂತ ನಾವು ಅವ್ರ ಮೆಸೇಜ್ಗಳನ್ನ ಕೇಳ್ಕೊಂಡು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಅವ್ರ ಥಾಟ್ಸ್ ಗಳನ್ನ ನಾವು ನೋಡ್ತೀವಿ, ಓದ್ತೀವಿ. ಆದ್ರೆ ನಮ್ಮ ಯುವಕರು ಗುರಿ ಮುಂದಿದೆ, ಬಟ್ ಎದ್ದೇಳಕ್ ಆಗ್ತಿಲ್ಲ ಸರ್, ಯಾಕಾಗೋದಿಲ್ಲ ಅಂತ ಹೇಳಿದ್ರೆ ಏನೋ ಒಂದು ಮೋಜು ಮಸ್ತಿಗೋಸ್ಕರ drugs ಅಡಿಕ್ಟ್ ಆಗಿದ್ದೀನಿ, ಗುರಿ ಕಣ್ಣು ಮುಂದೆ ಇದೆ, ಓಡ್ಬೇಕು, ತಲುಪಬೇಕು ಆ ಗುರಿಯನ್ನ, ಬಟ್ ನಿಂತ್ಕೊಳ್ಳಕ್ ಶಕ್ತಿ ಇಲ್ಲ, ಹೋಗ್ಲಿಕ್ಕೆ ಶಕ್ತಿ ಇಲ್ಲ, ಅದನ್ನ ಗುರಿನ ಸಾಧಬೇಕು ಅಂತ ನನ್ಗನ್ಸೋದೇ ಇಲ್ಲ ಸರ್ ಅಂತ ಈಗಿನ ಯುವಕರು ಹೇಳ್ತಾರೆ ಇವತ್ತು.
ಸ್ವಾಮಿ ವಿವೇಕಾನಂದರ ಪ್ರೇರಣೆಯನ್ನು ಪಡೆದು ನಾನು ಸ್ವಾಮಿ ವಿವೇಕಾನಂದರಂತೆ ಆಗಬೇಕು, ಸನ್ಯಾಸಿ ಆಗಬೇಕು ಅಂತ ಹೇಳಿ 10ನೇ ಕ್ಲಾಸ್ ಹುಡುಗ 10ನೇ ಕ್ಲಾಸ್ ಪಾಸ್ ಆಗಿ ಓಡೋಗ್ಬಿಟ್ಟ, ಮನೆ ಬಿಟ್ಟು ಓಡೋದ. ಎಲ್ಲಿಗೆ ಹೋದ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರು ಎಲ್ಲಿದ್ರು? ಬೇಲೂರು ಮಠದಲ್ಲಿದ್ರು. ಅಲ್ಲಿ ಹೋದ. ಸ್ವಾಮಿ ವಿವೇಕಾನಂದರ ಆ ಸಮಯದಲ್ಲಿ ಇರಲಿಲ್ಲ. ಆದ್ರೆ ಅಲ್ಲಿರುವಂತ ಗುರುಗಳು ಹೇಳಿದ್ರು, ಸ್ವಾಮಿ ವಿವೇಕಾನಂದರ ಬಗ್ಗೆ ನೀನ್ ತಿಳ್ಕೊಂಡಿದ್ಯಾ ಅಂತಂದ ಮೇಲೆ ದೇಶಕ್ಕೆ ನಿಂದ ಏನಾದ್ರೂ ಕೊಡುಗೆಯನ್ನು ಕೊಟ್ಟೇ ಕೊಡ್ತೀಯಾ, ನೀನ್ ಹೋಗು ಅಂತ ಹೇಳಿ ಆ 10ನೇ ಕ್ಲಾಸ್ ತರಗತಿ ಓದ್ತಿದ್ದ ಹುಡುಗನ ಬೆನ್ನು ತಟ್ಟಿ ವಾಪಸ್ ಮನೆಗೆ ಕಳಿಸಿದ್ರು. ಆ ಹುಡುಗ ಮನೆಗೆ ಬಂದ, ಚೆನ್ನಾಗಿ ಓದ್ದ, ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾದ. ಯುವಕರನ್ನ ಯುವತಿಯರನ್ನ ಯಾವ ರೀತಿ ಪ್ರೇರೇಪಿಸಿದ ಸ್ವತಂತ್ರ ಹೋರಾಟದಲ್ಲಿ ಅಂತ ಹೇಳಿದ್ರೆ, ರಕ್ತವನ್ನ ಕೊಡಿ ಸ್ವಾತಂತ್ರ್ಯವನ್ನ ಕೊಡ್ತೀನಿ ಅಂತ ಹೇಳೋದ್ರ ಮೂಲಕ ಅನೇಕ ಯುವಕರಿಗೆ ಯುವತಿಯರಿಗೆ ಪ್ರೇರೇಪಿಸಿಕೊಂಡು ಅದರಿಂದ ಕೂಡ ಸ್ವತಂತ್ರ ಹೋರಾಟದಲ್ಲಿ ಯಾವ ಪ್ರಯೋಜನ ಇಲ್ಲ, ದೇಶಕ್ಕೆ ನನ್ನಿಂದ ಏನಾದ್ರೂ ಕೊಡುಗೆಯನ್ನು ಕೊಡಬೇಕು, ಶಾಶ್ವತವಾಗಿ ದೇಶ ನನ್ನನ್ನ ನೆನೆಸ್ಕೊಳ್ಬೇಕು, ಈ ದೇಶಕ್ಕೆ ಈ ಪುಣ್ಯಾತ್ಮ ಕೊಟ್ಟನಲ್ಲ ಸಾಧನೆ ಅಂತ ಹೇಳಬೇಕು ಅಂತ ಹೇಳೋದಕ್ಕೋಸ್ಕರ ಸ್ವತಂತ್ರ ಹೋರಾಟದಲ್ಲೂ ಕೂಡ ಮಗ್ನನಾಗಿ ಅಲ್ಲೂ ಕೂಡ ಏನು ಸಿಗ್ಲಿಲ್ಲ ಅಂತ ಗೊತ್ತಾಗಿ ಕೊನೆಗೆ ಇಂಡಿಯನ್ ನ್ಯಾಷನಲ್ ಆರ್ಮಿನ ಸಂಸ್ಥಾಪನೆ ಮಾಡಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಿ ನಿರ್ಮಾಣಗೊಂಡು ಇವತ್ತು ಯಾವ ರೀತಿ ಯುವಕರು ದೇಶಕ್ಕೋಸ್ಕರ ಬರ್ತಾರೆ ಅಂತ ಹೇಳಿದ್ರೆ, ನಾನು ಆರ್ಮಿಗೆ ಹೋಗ್ಬೇಕು, ನಾನು ಆರ್ಮಿಗೆ ಹೋಗ್ಬೇಕು, ನಾನು ಆರ್ಮಿಗೆ ಹೋಗ್ಬೇಕು ಅಂತ ಬರ್ತಾರೆ. ಆದ್ರೆ ಈಗಿನ ಯುವಕರು ಆರ್ಮಿ ಮಾಡೋರು ಮಾಡ್ಲಿ, ದೇಶ ಕಾಯೋರ್ ಕಾಯ್ಲಿ, ಸಮಾಜ ರಕ್ಷಣೆ ಮಾಡೋರು ಮಾಡ್ಲಿ, ಸರ್ ನಾವು ಎಲ್ಲ ಸೌಲಭ್ಯನ ಪಡ್ಕೊಂಡಿದ್ದೀವಿ, ಇವತ್ತು ನಾವು ಮೋಜು ಮಸ್ತಿಗೋಸ್ಕರ ಇದೀವಿ ಸರ್ ಅಂತ ಹೇಳ್ತಾರೆ. ಗಡಿಯನ್ನು ಕಾಯುವಂತ ಸೈನಿಕರು ನೋಡಿದ್ರೆ ನೀವು ಯಾವ ರೀತಿಯಲ್ಲಿ ಇದ್ದಾರೆ ಅಂತ, ಅವ್ರು ಯಾವ್ದಕ್ಕೋಸ್ಕರ ಕಷ್ಟಪಡೋದು ಅಂತ ಹೇಳಿದ್ರೆ, ನಾವು ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಕಾರಣಕರ್ತರು ಗಡಿಯಲ್ಲಿರುವಂತ ಸೈನಿಕರು. ನಾವು ಯಾವುದೇ ಒಂದು ಸಮಾರಂಭವನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಸೈನಿಕರು ಕಾಯುವಂತ ಕೊಡ್ತಾರಲ್ಲ ಕೊಡುಗೆ, ಅದು ಈ ದೇಶಕ್ಕೆ. ಸುಭಾಷ್ ಚಂದ್ರ ಬೋಸರು ಹಾಗೆ ಎಲ್ಲವನ್ನ ತ್ಯಜಿಸಿ ದೇಶಕ್ಕೆ ಏನಾದ್ರೂ ಕೊಡಬೇಕು ನನ್ನಿಂದ, ನನ್ನ ಯುವಕರು ನನ್ನ ಯುವತಿಯರು ಬರಬೇಕು ಈ ದೇಶಕ್ಕೆ, ಹಾಗಾಗಿ ದೇಶಕ್ಕೆ ಒಂದು ಏನಾದ್ರೂ ಮಾದರಿಯನ್ನು ಕೊಡಬೇಕು ಅಂತ ಹೇಳಿ ಇದೊಂದು ಸಣ್ಣ ಸಾಧನೆ ಅಂತ ಹೇಳಿದಂತ ಸುಭಾಷ್ ಚಂದ್ರ ಬೋಸರು ಇವತ್ತು ಏನ್ ದೊಡ್ಡದಾಗಿ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಕಟ್ಟಿ ಸಮಾಜಕ್ಕೊಂದು ಪ್ರೇರಣೆ ಅಂತ ಕೊಟ್ಟರಲ್ಲ, ಇದು ಸಮಾಜಕ್ಕೆ ಕೊಡುಗೆ. ಇವತ್ತು ನಾವು ಕೊಡುವಂತ ಕೊಡುಗೆಗಳು ಗೊತ್ತಿದೇನು? ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಗೊತ್ತಾ? 2008ರಲ್ಲಿ ಮುಂಬೈ ದಾಳಿಯಾದಾಗ 3 ಅಂತಸ್ತಿನ ಬಿಲ್ಡಿಂಗ್ ನಲ್ಲಿ ಉಗ್ರರು ಬೆಂಕಿ ಹಾಕಿದ್ರು. ಒಳಗಿರುವಂತಹ ಭಾರತೀಯನ ರಕ್ಷಣೆ ಮಾಡಬೇಕಿತ್ತು. 51ನೇ ಸ್ಪೆಷಲ್ ಆಕ್ಷನ್ ಕಮಾಂಡೋ ಆಗಿ ಕಾರ್ಯನಿರ್ವಹಿಸಿದ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಬೆಂಗಳೂರಿನವರೇ ಅವರು, ಮೂಲತಃ ಕೇರಳದವರಾದ್ರೂ ಕೂಡ ಇದ್ದಿದ್ದೆಲ್ಲ ಬೆಂಗಳೂರಿನಲ್ಲಿ ಅವರು ಓದಿದ್ದಲ್ಲ. ಮೇಜರ್ ಸಂದೀಪ್ ಉನ್ನಿಕೃಷ್ಣನ ದೇಶ ಕರೆಸ್ಕೊಂಡು ಅಲ್ಲಿರುವಂತಹ ಭಾರತೀಯನ ಕಾಪಾಡಬೇಕು, ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಬರಬೇಕು ಅಂತ ಸಂದೀಪ್ ಬಂದ್ರು. ಬರಕ್ಕಿಂತ ಮುಂಚೆ ತಾಯಿ ಫೋನ್ ಮಾಡಿದ್ರು. ತಾಯಿಗೆ ಹೇಳ್ತಾರೆ, ಯುದ್ಧಕ್ಕೆ ಹೋಗ್ತಾ ಇದೀನಮ್ಮ, ಅಲ್ಲಿರುವಂತಹ ಭಾರತೀಯನ ರಕ್ಷಣೆ ಮಾಡಬೇಕು, ಮತ್ತೆ ಮಾಡ್ತೀನಿ ಫೋನ್ ಅಂತ ಹೇಳ್ತಾರೆ. ಕಟ್ ಮಾಡಿ ಕೊನೆಗೆ ಅವರ ಸೈನ್ಯ ಇಡೀ ತಾಜ್ ಹೋಟೆಲ್ ನಲ್ಲಿ ಹೋಗ್ತದೆ. ಮುಂಬೈ ದಾಳಿ ಆದಾಗ ಅಲ್ಲಿರುವಂತಹ ಭಾರತೀಯನ ರಕ್ಷಣೆ ಮಾಡಿ 3ನೇ ಮಹಡಿಯಲ್ಲಿದ್ದ ಎಲ್ಲಾ ಭಾರತೀಯರನ್ನ ಕರೆತಂದು ಕೆಳಗೆ ಸುರಕ್ಷಿತವಾಗಿ ಬಿಟ್ಟು ಅಲ್ಲಿರುವಂತಹ ಸೈನಿಕರಿಗೆ ಹೇಳ್ತಾರೆ, ಅಲ್ಲಿರುವಂತಹ ಎಲ್ಲಾ ಉಗ್ರರನ್ನ ನಾನೇ ಸದೆ ಬಡ್ತೀನಿ, ಯಾರು ಕೂಡ ಬರಬಾರ್ದು, ನಾನೇ ಮಾಡ್ತೀನಿ ಅಂತ ಹೇಳಿ ಧೈರ್ಯವಾಗಿ, ಏನು ಸಾಹಸ ಸಂದೀಪ್ ಅವರದ್ದು, ಆ ಸಾಹಸದಲ್ಲಿ ಇಟ್ಕೊಂಡು ಮೇಲೆ ಹೋಗ್ತಾರೆ. ಎಲ್ಲರನ್ನ ಕೊಂದು ಬರಬೇಕಾದ್ರೆ ಕೊನೆಯಲ್ಲಿ ಒಬ್ಬ ಉಗ್ರ ಅವರ ಎದೆಗೆ ಗುಂಡಾರಿಸ್ತಾನೆ. ಕೊನೆಗೆ ಮತ್ತೆ ಪುನಃ ಪೌರುಷವಾಗಿ ನಿಂತ್ಕೊಂಡು ತ್ರಿವಿಕ್ರಮನಂತೆ ಎಲ್ಲರನ್ನ ಮತ್ತೆ ಕೊಂದು ಕೊನೆಗೆ ಬಂದು ತಾಯಿಯಲ್ಲಿ ಕೆಳಗಡೆ ಬಂದು ಹೇಳ್ತಾರೆ, ತಾಯಿ ಭಾರತಿಗೆ ನಮಸ್ಕಾರ ಮಾಡ್ತಾರೆ, ಅಮ್ಮ ನಾನು ಬದುಕಿದ್ದು ಇಷ್ಟು ವರ್ಷ, ಇಷ್ಟು ವರ್ಷ ಕೂಡ ನಿನ್ನ ಸೇವೆಯಲ್ಲಿ ನಾನು ಮುಳುಗಿದ್ದೀನಿ, ಈ ನಮ್ಮಂತ ಯುವಕರು ಇದಕ್ಕೋಸ್ಕರ ಬರಲಿ ಅಂತ ಹೇಳಿ ತಾಯಿ ಭಾರತಿಗೆ ನಮಸ್ಕಾರ ಮಾಡಿ ಈ ಭೂಮಿ ಮೇಲೆ ಪ್ರಾಣವನ್ನು ಬಿಡ್ತಾರೆ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್. ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಏನು ಯುದ್ಧಕ್ಕೆ ಹೋಗಿದ್ದಾರೆ, ಟಿವಿಗಳಲ್ಲಿ ಪೇಪರ್ಗಳಲ್ಲಿ ಬರ್ತಾ ಇದೆ, ಸಂದೀಪ್ ಅವರ ಮುಂದಾಳತ್ವದಲ್ಲಿ ಮುಂಬೈ ದಾಳಿಯಲ್ಲಿರುವಂತಹ ಭಾರತೀಯನ ರಕ್ಷಣೆ ಮಾಡಿದ್ದಾರೆ ಅಂತ ಹೇಳಿ ತಾಯಿ ತಂದೆ ಮೇಜರ್ ಅವರ ಸಂದೀಪ್ ಅವರ ತಾಯಿ ತಂದೆ ಟಿವಿ ನೋಡ್ತಾ ಇದ್ದಾರೆ. ಬಹಳ ಸಂತೋಷ ಆಗಿದೆ, ನನ್ನ ಮಗ ಹೊರಗಡೆ ಬರ್ತಾ ಇದ್ದಾನೆ, ಬಹಳ ಧೈರ್ಯಶಾಲಿಯಾಗಿ ಬರ್ತಾ ಇದ್ದಾನೆ ಅಂತ ತಾಯಿ ತಂದೆ ಟಿವಿ ನೋಡ್ತಾ ಇದ್ದಾರೆ. ಆದ್ರೆ ಒಂದ್ ಸುದ್ದಿ ಬಂತು, ಮೇಜರ್ ಸಂದೀಪ್ ತೀರೋದ್ರು ಅಂತ.
ತಾಯಿ ಯಾವ ರೀತಿಯಲ್ಲಿ ಕಣ್ಣೀರು ಹಾಕಬೇಡ. ತಾಯಿ ಮತ್ತು ತಂದೆ ಕಣ್ಣಲ್ಲಿ ನೀರು ತುಂಬಿದ್ರು ಕೂಡ ಯಾವ ಖುಷಿಯಿಂದ ದೇಶಕ್ಕೆ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟರು ಅಂತ ಹೇಳಿದ್ರೆ, ಇವತ್ತು ನನ್ನ ಮಗ ಬೇರೆ ಯಾವುದಕ್ಕೂ ಬೀದಿ ಹೆಣವಾಗಿ ಬಿದ್ದಿರೋದಲ್ಲ, ನನ್ನ ಮಗ ಕೆಟ್ಟ ಕೆಟ್ಟ ಚಟಗಳಿಂದ ಬೀದಿ ಬಿದ್ದಿರೋದಲ್ಲ, ನನ್ನ ಮಗ ಯಾವುದೋ ದೇಶದ್ರೋಹದ ಕೆಲಸವನ್ನ ಬೀದಿ ಬಿದ್ದಿರೋದಲ್ಲ, ಸಮಾಜದಲ್ಲಿರುವಂತಹ ರಾಷ್ಟ್ರದಲ್ಲಿರುವಂತಹ ಭಾರತಿನ ರಕ್ಷಣೆ ಮಾಡಿ ನನ್ನ ಮಗ ಇವತ್ತು ಬಲಿದಾನ ಮಾಡಿದ್ದಾನೆ. ಇದೇ ರೀತಿಯಲ್ಲಿ ಈಗಿನ ಯುವಕರು ಯುವತಿಯರು ನನ್ನ ಮಗನಂತೆ ಸಂದೀಪರಂತೆ ಬರಬೇಕೇ ಹೊರತು ಅನ್ಯಾಯವಾಗಿ ಬೀದಿಗೆ ಬಿದ್ದು ಡ್ರಗ್ಸ್ಗಳಿಗೆ ಬಿದ್ದು ನಮ್ಮಂತ ಮಕ್ಕಳು ಸಮಾಧಿಯನ್ನು ನಾವು ಮಾಡ್ಕೊಳ್ಬೇಕು. ಯಾವ ರೀತಿಯಲ್ಲಿ ಇರಬೇಕು ಸಮಾಜ ಇವತ್ತು? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಯಾವ ರೀತಿಯ ಹೆಣ್ಮಗಳು ಅಂತ ಹೇಳಿದ್ರೆ, ಆ ಮಗುವನ್ನ ಬೆನ್ನಿಗೆ ಕಟ್ಟಿ ಕುದುರೆ ಮೇಲೆ ಸವಾರಿ ಮಾಡಿ ಎಲ್ಲರನ್ನ ಕೊಂದು ಕೊನೆಗಳು ನೆಲಕ್ಕೆ ಬಿದ್ದಾಗ ಕಣ್ಣು ಕೂಡ ಹೋಗಿರ್ತದೆ, ಕಣ್ಣು ಕೂಡ ಒಂದು ಕೈ ಮುಚ್ಚಿ ಎಲ್ಲರನ್ನ ಯುದ್ಧ ಮಾಡಿದ್ದಲ್ಲ. ಇದು ಸಮಾಜಕ್ಕೆ ಕೊಡುವಂತ ರಾಷ್ಟ್ರಕ್ಕೋಸ್ಕರ ಬಲಿದಾನ ಕೊಡುಗೆಗಳು. ಇವತ್ತು ನಾವು ಕೊಡ್ತೀವಿ, ಬಹಳ ಚೆನ್ನಾಗಿ ಕೊಡ್ತೀವಿ. ಇವತ್ತು ಈಗಿನ ಯುವಕರು ಯಾವ ರೀತಿ ಕೊಡ್ತೀವಿ ಅಂತ ಹೇಳಿದ್ರೆ, ಸರ್ ಮೋಜ್ ಮಾಡ್ಬೇಕು, ಮಸ್ತಿ ಮಾಡ್ಬೇಕು, ಎಲ್ಲ ಮಾಡ್ಬೇಕು ಸರಿ, ಆದ್ರೆ ಇದಕ್ಕೋಸ್ಕರ ಬಲಿ ಹೋಗೋದ ನಾವು? ಸಮಾಜವನ್ನ ಕಟ್ಟಿದ್ಯಾರು, ದೇಶವನ್ನ ಕಟ್ಟಿದ್ಯಾರು? ಅದ್ರ ತಕ್ಕಂತೆ ನಾವು ಕೂಡ ಹೆಜ್ಜೆ ಇಟ್ಕೊಂಡು ಏನ್ ಗುರಿಯನ್ನ ಸಾಧಿಸಬೇಕು ಅಂತಿದ್ದೀರಿ ಅದೇ ರೀತಿಯಲ್ಲಿ ಹೋಗಿದ್ದಾರೆ. ನೀವು ಯಾರು ಕೂಡ ಸುಭಾಷ್ರಂತೆ ಸಂದೀಪ್ರಂತೆ ಬಲಿದಾನ ಆಗೋದು ಬೇಡ, ದೇಶವನ್ನ ಕೊಡುಗೆಯನ್ನ ಕೊಡೋದು ಬೇಡ. ಬಟ್ ನೀವೇನು ಬಾಲ್ಯದಿಂದ ಯೋಚನೆ ಮಾಡಿದ್ರಿ, ನಾನು ಡಾಕ್ಟರ್ ಆಗಬೇಕು, ಪೊಲೀಸ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಏನೆಲ್ಲ ಯೋಚನೆ ಮಾಡಿದ್ರಿ, ಅದರ ತಕ್ಕಂತೆ ಹೋಗಿದ್ದೆ ಆದ್ರೆ ಸಮಾಜಕ್ಕೆ ಅದೇ ಆಸ್ತಿ, ದೇಶಕ್ಕೆ ಅದೇ ಕೊಡುಗೆ. ಅಕಸ್ಮಾತ್ ಏನಾದ್ರೂ ದಾರಿ ತಪ್ಪಿ ಅವರ ಕೈಯಲ್ಲಿ ಜೋಡಿಸ್ಕೊಂಡು ಭಯೋತ್ಪಾದನೆ ಸಂಘಟನೆಗಳ ಜೊತೆ ಸೇರಿಸ್ಕೊಂಡು drugs ಅನ್ನು ನಾನು ತೆಗೆದುಕೊಂಡು ನನ್ನ ಸ್ನೇಹಿತರಿಗೆ ಯಾವ ರೀತಿ ಕೊಡಬೇಕು ಅಂತ ಹೋದ್ರಿ ಅಂತ ಹೇಳಿದ್ರೆ ಬೀದಿಲಿ ಒಂದಲ್ಲ ಒಂದು ದಿವಸ ಹೆಣವಾಗಿ ಬೀಳ್ತೀರಿ. ನಿಮ್ಮ ಹೆಣದ ಮುಂದೆ ಯಾರು ಕೂಡ ನಿಂತ್ಕೊಳ್ಳಿಕ್ಕಿಲ್ಲ, ನಿಮ್ಮ ಪೋಷಕರು ಕೂಡ ನಿಮ್ಮ ಹೆಣದ ಮುಂದೆ ನಿಂತ್ಕೊಳ್ಳಿಕ್ಕೆ ನಾಚಿಕೆ ಪಡಬೇಕಾಗ್ತದೆ. ಎಂತ ಮಗನ ಜನ್ಮ ಕೊಟ್ಟೆ ನಾನು, ನನ್ನ ಮಗಳನ್ನ ಯಾವುದೋ ರೀತಿಯಲ್ಲಿ ನೋಡ್ಬೇಕಿತ್ತು, ನನ್ನ ಮಗನನ್ನ ಯಾವುದೋ ರೂಪದಲ್ಲಿ ನೋಡ್ಬೇಕಿತ್ತು, ಸರ್ ಇವತ್ತು ಬಂದು ಬೀದಿಲಿ ಬಿದ್ದಿದ್ದಾರೆ ಅಂತ. ಮಂಗಳೂರು ಒಂದು ಕಾಲೇಜ್ ಹೋದಾಗ ಪ್ರಿನ್ಸಿಪಾಲ್ ಹೇಳಿದ್ರು, ಸೈನ್ಸ್ ಸ್ಟೂಡೆಂಟ್, ಸೆಕೆಂಡ್ PUC ವಿದ್ಯಾರ್ಥಿನಿ, ಸೈನ್ಸ್ ಸ್ಟೂಡೆಂಟ್ 95%, ಕ್ಲಾಸ್ 6 ಸೆಕೆಂಡ್ ರ್ಯಾಂಕ್, ಅವಳಿಗಿಂತ ಒಂದು ಹುಡುಗಿ 99%, 95% ಬಂದಂತ ವಿದ್ಯಾರ್ಥಿಯ ಪೋಷಕರು ಹೇಳ್ತಾರೆ, ಅವಳು ಮಾರ್ಕ್ಸ್ ಕಾರ್ಡ್ ಮಾತ್ರ ನೋಡುದು, ಫಸ್ಟ್ ಯಾರು ಬಂದಿರ್ತಾರೆ ಅವಳು ಮಾತ್ರ ಮಾರ್ಕ್ಸ್ ಕಾರ್ಡ್ ನೋಡಿ ಅವಳಿಗಿಂತ ಯಾಕೆ ತುಂಬಾ ಕಮ್ಮಿ ತಗೊಂಡಿದ್ಯಾ? ಅವ್ಳು ಹೇಳ್ತಾರೆ, ಅಮ್ಮ ಸೆಕೆಂಡ್ ರ್ಯಾಂಕ್ ಅಷ್ಟೇ, ಸೆಕೆಂಡ್ ರ್ಯಾಂಕ್ ಬರಬಾರ್ದು, ಅವಳಿಗಿಂತ ಫಸ್ಟ್ ರ್ಯಾಂಕೇ ಬರಬೇಕು ಅಂತ ಹೇಳಿದ್ರು. ಪಾಪ ಹುಡುಗಿ ತುಂಬಾ ಕಷ್ಟಪಟ್ಟು ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ಲು. ಏನೇ ಮಾಡಿದ್ರು ಕೂಡ ಆ ಹುಡುಗಿಯಿಂದ ಇವಳು ಸೆಕೆಂಡ್ ರ್ಯಾಂಕೇ ಬರೋಳು. ಆದ್ರೆ ಚೆನ್ನಾಗಿ ಗೊತ್ತಿದ್ರು, ಚೆನ್ನಾಗಿ ಬರೀತಿದ್ಲು, ಕ್ರೀಡೆಯಲ್ಲೂ ಆಟೋಟದಲ್ಲಿ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ಲು. ಆದ್ರೆ ಕೊನೆಗೆ ಆ ಮಾನಸಿಕವಾಗಿ ಒತ್ತಡಕ್ಕೊಳಗಾಗಿ ಕ್ಲಾಸಲ್ಲಿ ಸುಮ್ಮನೆ ಕೂತಿರ್ಬೇಕಾದ್ರೆ ಸ್ನೇಹಿತರು ಬಂದು ಕೇಳಿದ್ರು, ಯಾಕೆ ಹಿಂಗ್ ಕೂತಿದ್ಯಾ ಅಂದ್ರೆ, ಆ ಹುಡುಗಿಂತ ನಂಗೆ ಸೆಕೆಂಡ್ ರ್ಯಾಂಕ್ ಬರ್ತೀನಿ, ಬಟ್ ಅವಳಿಗಿಂತ ಮುಂಚೆ ಬರ್ಲಿಕ್ಕೆ ನಂಗೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅಲ್ಲಿರುವಂತ ಸ್ನೇಹಿತರು ಕರೆದುಕೊಂಡು ಹೋಗಿ ಜ್ಯೂಸ್ ನಲ್ಲಿ drugs ಮಾತ್ರೆಯನ್ನು ಕೊಟ್ಟು ಅವಳಿಗೆ ಕುಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸೆಕೆಂಡ್ ರ್ಯಾಂಕ್ ಬರ್ಬೇಕಂತ ವಿದ್ಯಾರ್ಥಿನಿ ಕೊನೆಯ ಹಂತಕ್ಕೆ ಬರಕ್ಕೆ ಅವಳಿಗೆ ಅವಳೇ ಆತ್ಮಹತ್ಯೆ ಮಾಡ್ಕೊಂಡು, ಆತ್ಮಹತ್ಯೆ ಕಾರಣ ಏನಂತ ಗೊತ್ತಾಯ್ತು, ಜ್ಯೂಸ್ ಬೇಕಿತ್ತು ಅಂತ. ಯಾವ ಜ್ಯೂಸ್ ಬೇಕು ಅಂತ ಹೇಳಿದ್ರೆ ಬೇರೆ ಯಾವ ಜ್ಯೂಸ್ ಬೇಡ, ಸ್ನೇಹಿತರಿಗೆ ಹೇಳ್ತಿದ್ರು, ಮೊದ್ಲು ಫ್ರೀಯಾಗಿ ಕೊಟ್ಟರು. ಕೊನೆಗೆ ಅದಕ್ಕೆ ಬೇಡಿಕೆ ಇಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಹಣ ಬೇಕಾಗಿತ್ತು ಅವಳಿಗೆ, ಅದೇ ಸರ್ವಸಾಧ್ಯ ಕೊರೋನಾ ಕಾರಣ, ಅದಕ್ಕೋಸ್ಕರ ಆ ಜ್ಯೂಸ್ಗೋಸ್ಕರ ಮನೆಯಲ್ಲಿ ಕಳ್ಳತನ ಮಾಡ್ಲಿಕ್ಕೆ ಹೊರಟರು. ಏನನ್ನ ಮಾಡಬಾರ್ದು ಅಂತಿದ್ವಿ ಎಲ್ಲ ಮಾಡಿದ್ಲು. ಕೊನೆಗೆ ಒಂದಲ್ಲ ಒಂದ್ ದಿವಸ ಹೆಣವಾಗಿ ಬಿದ್ದೋದ್ಲು. ಪೋಷಕರು ಹೇಳ್ತಾರೆ, ಸರ್ ನಾವು ಒತ್ತಡವನ್ನ ಜಾಸ್ತಿ ಕೊಟ್ವಿ ನಾವು, ಯಾಕಂದ್ರೆ ಅವಳಿಗೆ ಆ ರೀತಿ ಹೇಳ್ಬಾರ್ದಿತ್ತು, ನನ್ನ ಮಗಳನ್ನ ಡಾಕ್ಟರ್ ರೂಪದಲ್ಲಿ ನೋಡ್ಬೇಕಿತ್ತು, ಪೊಲೀಸ್ ಹಂತದಲ್ಲಿ ನೋಡ್ಬೇಕಿತ್ತು, ಶಿಕ್ಷಕ ರೂಪದಲ್ಲಿ ನೋಡ್ಬೇಕಿತ್ತು, ಇಂಜಿನಿಯರ್ ಆಗ್ತಾಳೆ ಅಂತ ನಾನು ಕನಸ್ಕೊಂಡಿದ್ವಿ, ಆದ್ರೆ ಇವತ್ತು ಬೀದಿ ಹೆಣವಾಗಿ ಬಿದ್ದಿದ್ದಾಳೆ ಸರ್, ತಪ್ಪು ನಮ್ಮದು ಅಂತ ಹೇಳಿ ಪೋಷಕರು ಹೇಳಿದ್ರು.
ಒಂದ್ಸಲ ಯೋಚನೆ ಮಾಡಿ, drugs ಅನ್ನ ನೀವು ಡಿಗ್ರಿ, ಡಿಪ್ಲೊಮಾ, ಇಂಜಿನಿಯರಿಂಗ್, ಮೆಡಿಕಲ್ ಮಾಡಿದಾಗ ಯಾವ ರೂಪದಲ್ಲಿ ಕೂಡ ಇವತ್ತು ಟಾರ್ಗೆಟ್ ಮಾಡ್ತಿರೋದು ಯಾರನ್ನ ಅಂತ ಹೇಳಿದ್ರೆ ನಮ್ಮಂತ ಯುವಕರನ್ನ. ಇವತ್ತಿನ ಒಂದ್ಸಲಿ ನೀವು ಎಲ್ಲರೂ ಕೂಡ ಪೂರ್ಣವಾಗಿ drugs ಅಡಿಕ್ಟ್ ಆಯ್ತು ಅಂತ ಹೇಳಿದ್ರೆ ದೇಶದ ಪರಿಸ್ಥಿತಿ ಏನಾಗ್ಬೋದು? ಒಂದ್ಸಲಿ ಕಾಲೇಜ್ ಪರಿಸ್ಥಿತಿ ನೋಡಿ, ಕಾಲೇಜಲ್ಲಿರುವಂತ ಎಲ್ಲಾ ಸ್ಟೂಡೆಂಟ್ಗಳು ಇವತ್ತು drugs addict ಆದ್ರೆ ಕಾಲೇಜಿನ ಪರಿಸ್ಥಿತಿ ಏನಾಗ್ಬೋದು? ಹಾಗೆ ದೇಶದ ಬಗ್ಗೆ ಯೋಚನೆ ಮಾಡ್ಬೋದು ಸ್ವಲ್ಪ. ದೇಶದ ಸಮಾಜ, ರಾಷ್ಟ್ರವನ್ನ ಬಲಿಷ್ಠ ಮಾಡೋ ಜವಾಬ್ದಾರಿ ಯಾರದ್ದು? ನಮ್ಮದು. ಇವತ್ತು ಅಲ್ಲಿರುವಂತಹ ಭಯೋತ್ಪಾದಕರು ಹೇಳ್ತಾರೆ, ದೇಶದ ಒಳಗಿರುವಂತಹ ಯುವಕರನ್ನ ಯುವತಿಯರನ್ನ ಹೇಗೆ ರಕ್ಷಣೆ ಮಾಡ್ತೀರಿ ಅಂತ ಅವ್ರು ಚಾಲೆಂಜ್ ಮಾಡೋದಾದ್ರೆ, ದೇಶದಲ್ಲಿರುವಂತಹ ಹೊಣೆಗಾರಿಕೆ ಇವತ್ತು ನಮ್ಮ ಮೇಲಿಲ್ವಾ? ದೇಶವನ್ನ ಬಲಿಷ್ಠ ಮಾಡಬೇಕಾದ ಜವಾಬ್ದಾರಿ ಇವತ್ತು ನಮ್ಮ ಹೆಗಲ ಮೇಲಿಲ್ವಾ? ರಾಷ್ಟ್ರವನ್ನ ಬಲಿಷ್ಠ ಮಾಡಬೇಕಾದ ಜವಾಬ್ದಾರಿ ಇವತ್ತು ನಮ್ಮ ಹೆಗಲ ಮೇಲಿಲ್ವಾ? ಅವ್ರು ಹೇಳ್ದಾಗ ಕೇಳ್ಕೊಂಡು ಕೂತ್ಕೊಂಡು ಯಾವ ಕೆಲಸವನ್ನ ಸಮಾಜದಲ್ಲಿ ಮಾಡಬಾರ್ದು, ಯಾವ ಕೆಲಸವನ್ನ ರಾಷ್ಟ್ರದಲ್ಲಿ ಮಾಡಬಾರ್ದು, ಯಾವ ಕೆಲಸವನ್ನ ದೇಶದ್ರೋಹ ಕೆಲಸ ಅಂತ ಹೇಳ್ತೀವಿ. ಅವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಎಲ್ಲವನ್ನ ಮಾಡಿದ್ರೆ ಸಮಾಜವನ್ನ ಕಟ್ಟೋದು ಯಾರು? ದೇಶವನ್ನ ಕಟ್ಟೋದು ಯಾರು? ಇವತ್ತು ಕಿಲೋಮೀಟರ್ ಗಟ್ಟಲೆ ಗಟ್ಟಲೆ ಒಬ್ಬ ವಿದ್ಯಾರ್ಥಿ ಓಡ್ತಾನೆ. ದೇಶ, ಸಮಾಜಕ್ಕೆ ಮತ್ತು ದೇಶಕ್ಕೆ ಮತ್ತು ವಿಶೇಷವಾಗಿ ಆ ಕಾಲೇಜಿಗೂ ನಂಬಿಕೆ ಇರ್ತದೆ. ನಮ್ಮಿಂದ ಹೋದಂತ ವಿದ್ಯಾರ್ಥಿ, ನಮ್ಮ ಸ್ಕೂಲಿಂದ ಹೋದ ವಿದ್ಯಾರ್ಥಿನಿ ಕಿಲೋಮೀಟರ್ ಗಟ್ಟಲೆ ಓಡ್ತಾಳೆ, ಕಿಲೋಮೀಟರ್ ಗಟ್ಟಲೆ ಓಡ್ತಾನೆ ಅಂತ ಹೇಳಿ ಕಾಲೇಜಿಗೂ ನಂಬಿಕೆ ಇರುತ್ತೆ. ಆ ಹುಡುಗ ಸ್ಪೋರ್ಟ್ಸ್ ಬಂದು ಸ್ಪರ್ಧೆಗೆ ಬಂದು ನಿಂತಿರ್ತಾನೆ, ಎರಡು ರೌಂಡ್ ಸುಸ್ತಾಗ್ತಾನೆ. ಯಾಕಪ್ಪ ಅಂತ ಕೇಳಿದ್ರೆ, ಸರ್ ಏನ್ ಮಾಡೋದು ಸರ್, drugs addict ಆಗ್ಬಿಟ್ಟಿದ್ದೀನಿ, ಎರಡೇ ರೌಂಡ್ ಓಡ್ಲಿಕ್ಕಾಗುತ್ತೆ. ಪರಿಸ್ಥಿತಿ ಯೋಚನೆ ಮಾಡಿದ್ರ? ಹಾಗಾಗಿ ನಮ್ಮ ಯುವಕರು, ನಮ್ಮ ಯುವತಿಯರು ಅನ್ಯಾಯವಾಗಿ ಬಲಿಯಾಗಬಾರ್ದು. ಯಾವುದೇ ಕಾರಣಕ್ಕೂ ನೀವು ಬಲಿ ಆಗಬೇಡ. ವಿಶೇಷವಾಗಿ ಒಳ್ಳೆ ಪರಿಸರದಲ್ಲಿದ್ದೀರಿ, ಒಳ್ಳೆ ಶಿಕ್ಷಣ ಇದೆ, ಒಳ್ಳೆ ಪೋಷಕರಿದ್ದಾರೆ, ಎಲ್ಲ ಸೌಲಭ್ಯ ಕೂಡ ನಮಗಿದೆ, ನಮ್ಗೆ ಯಾವುದೂ ಇಲ್ಲ. ಆಗಿನ ಕಾಲದಲ್ಲಿ ಯಾವುದು ಕೂಡ ಇರಲಿಲ್ಲ, ಅದಕ್ಕೆ ಎಲ್ಲವೂ ಕೂಡ ಇದೆ, ತುಂಬಾ ಈಸಿಯಾಗಿ ನಮ್ಗೆ ಸಿಗ್ತಾ ಇದೆ. ಆದ್ರೆ ಈ ರೀತಿಯ ಕೆಟ್ಟ ಚಟಗಳಿಗೆ ಹೋಗಿ ನಮಗ್ ನಾವೇ ಸಮಾಧಿಯನ್ನ ಕಟ್ಕೊಳ್ಳೋಕೆ ಆಗ್ಬಾರ್ದು. ನಮ್ಗೆಲ್ಲರೂ ಕೂಡ ಕರಪತ್ರವನ್ನು ಕೊಟ್ಟಿದ್ದಾರೆ, ಒಂದ್ಸಲ ಓದಿ. ಯಾಕಂದ್ರೆ ಬಹಳ ಕಷ್ಟಪಟ್ಟು ಆ ಕರಪತ್ರವನ್ನ ಬೇರೆ ಕಡೆಯಿಂದ ಸಂಗ್ರಹ ಮಾಡಿ ಎಲ್ಲ ಮಾಡಿ ಕೊಟ್ಟಿದ್ದೀವಿ ನಾವು. ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ, ಪೋಷಕರು ಕೂಡ ಕೊಡಿ. ಅಲ್ಲಿ ಒಂದು ನಂಬರ್ ಇದೆ, ಚೆನ್ನಾಗಿ ಓದಬೇಕು. ಯಾಕೆಂತ ಹೇಳಿದ್ರೆ ಈಗಿನ ಯುವಕರನ್ನ ಯುವತಿಯರನ್ನ ಯಾವ ರೀತಿ ಟಾರ್ಗೆಟ್ ಮಾಡಿ ನಮ್ಗೆ ಗೊತ್ತಿಲ್ಲದಾಗಿ ನಮ್ಗೆ ಬ್ರೈನ್ ವಾಶ್ ಮಾಡಿ ಯಾವ ರೀತಿ ಇವತ್ತು ದಿಕ್ಕನ್ನ ಬದಲಾವಣೆ ಹಾಳು ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸಾಧನೆಯತ್ತ ಇದೆ ನಿಮ್ಮ ಗುರಿ. ಆ ಗೋಲನ್ನ ಮುಟ್ಟಬೇಕಾದ ಜವಾಬ್ದಾರಿ ಯಾರದು? ನಿಮ್ಮದದು. ಒಳ್ಳೆಯ ರೀತಿಯಲ್ಲಿ ಹೋಗಿದ್ದೆ ಆದ್ರೆ ಸಾಧನೆಯನ್ನ ತಲುಪ್ತೀರಿ. ಅಡ್ಡದಾರಿ ಹೋಗ್ತಂದ್ರೆ ಒಂದಲ್ಲ ಒಂದ್ ದಿವಸ ಬೀದಿ ಹೆಣ ಹೋಗ್ತೀರಿ. ಒಂದ್ಸಲಿ ಬೀದಿ ಹೆಣ ಹೋಯ್ತು ಅಂತ ಹೇಳಿದ್ರೆ ನಿಮ್ಮ ಜೀವಮಾನ ಕೂಡ ಕತ್ತಲಲ್ಲಿ ಹೋಗ್ಬೇಕಾಗ್ತದೆ, ಬೆಳಕು ಯಾವತ್ತೂ ಬರೋದಿಲ್ಲ. ಹಾಗಾಗಿ drugs ಶಾಶ್ವತವಾದ ವಿದಾಯವನ್ನು ಕೊಡ್ಬೋದಾ? ಕೊಡ್ಬೋದಾ? ಭಾರತ drugs ಮುಕ್ತಾಗಿ ಮಾಡ್ಬೋದಾ? ಕರ್ನಾಟಕ drugs ಮುಕ್ತಾಗಿ ಮಾಡ್ಬೋದಾ? ನಮ್ಮ ಊರು ಕೂಡ drugs ಮುಕ್ತಾಗಿ ಮಾಡೋಕೆ ನಾವು ಚಾಲೆಂಜ್ ಅನ್ನ ಮಾಡ್ಬೋದಾ? ಈ ರೀತಿಯ ದಂಧೆಗಳು ನಮ್ಮ ಕಾಲೇಜಿನ ಒಳಗೆ ಹೊರಗೆ ನಮ್ಮ ಊರಲ್ಲಿ ಸಿಕ್ಕಿದ್ರೆ ನಮ್ಮ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಇದ್ದಾರೆ, ಪೊಲೀಸ್ ಠಾಣೆ ಇದೆ, ಎಲ್ಲರೂ ಕೂಡ ವಿಷಯ ತಿಳಿಸಬೇಕು. ಇವತ್ತು ನಾನು ನಮ್ಮ ಸ್ನೇಹಿತ ತೆಗೆದುಕೊಂಡ ಅಂತ ಹೇಳಿ ಸುಮ್ಮನೆ ಕೂತ್ರೆ, ಇವತ್ತು ನನ್ನ ಪಾಡಿಗೆ ನಮ್ಮ ಸ್ನೇಹಿತ ಒಬ್ಬ ತೆಗೆದುಕೊಂಡಿದ್ದಾನೆ ಹೇಳಿದ್ರೆ ಪ್ರಿನ್ಸಿಪಾಲ್ ಡಿಬಾರ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಹುಡುಗನಿಂದ 10 ಹುಡುಗರು ಹಾಳಾಗ್ತಾರೆ, 10 ಹುಡುಗರು 100 ಆಗ್ತದೆ, 100ರಿಂದ ಇಡೀ ಕಾಲೇಜ್ ಸರ್ವನಾಶ ಆಗ್ತದೆ. ಅದಕ್ಕೆ ನಾವು ಚಾನ್ಸ್ ಕೊಡೋದು ಬೇಡ. ಆ ಹುಡುಗನ ಪರಿವರ್ತನೆ ಮಾಡಿ ನಮ್ಮ ಮುಖ್ಯವಾಹಿನಿ ಕರೆತಂದು ರಾಷ್ಟ್ರವನ್ನ, ಸಮಾಜವನ್ನ, ದೇಶವನ್ನ ಬಲಿಷ್ಠ ಮಾಡಿ, ವಿಶೇಷವಾಗಿ ನಿಮ್ಮ ಜೀವನವನ್ನ ಏನು ಸಾಧನೆ ಮಾಡಬೇಕು ಅಂತಿದ್ದೀರಿ, ವಿಶೇಷವಾಗಿ ನಿಮ್ಮ ಜೀವನವನ್ನು ಒಳ್ಳೆ ರೀತಿ ತೆಗೆದುಕೊಂಡು ಹೋಗಿದ್ದೆ ಆದ್ರೆ ಸಮಾಜ ಉಳಿತದೆ, ರಾಷ್ಟ್ರ ಉಳಿತದೆ, ದೇಶ ಉಳಿತದೆ, ವಿಶೇಷವಾಗಿ ನೀವು ಉಳಿತೀರಿ. Drugs ಶಾಶ್ವತವಾದ ವಿದಾಯವನ್ನು ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ.
ದೇಶ, ಇಡೀ ನಮ್ಮ ದೇಶವನ್ನೇ ನಾಶ ಮಾಡುತ್ತೆ ಅಂತ.
ಮತ್ತು ನಿಮ್ಮ ತಂದೆ ತಾಯಿಗಳು ಎಷ್ಟೋ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ನಿಮ್ಮನ್ನು ಇಲ್ಲಿ ಕಲಿಸ್ತಾ ಇದ್ದಾರೆ. ಅವರು ಏನು ನಿಮ್ಮ ಮೇಲೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೋ ಅದೆಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡಿದಂತಾಗುತ್ತೆ. ಮತ್ತು ಕೊನೆಗೆ ಪಾಪ ಆ ತಂದೆ ತಾಯಿಗಳು ಮಕ್ಕಳಿಲ್ಲದ ಒಂದು ಅನಾಥರಾಗಬೇಕಾಗುತ್ತೆ. ಅವರ ಒಂದು ಮುದಿ ವಯಸ್ಸಲ್ಲಿ ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲದ ಒಂದು ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಈ ಒಂದು drugs ಏನಿದೆ ಅದನ್ನೆಲ್ಲ ಸ್ವಲ್ಪ ವಿಮುಕ್ತರಾಗಿ ಮತ್ತು ಬಲವಾದಂಥ ಒಂದು ಭಾರತ ದೇಶವನ್ನು ಕಟ್ಟೋಣ. ಮತ್ತು ನಿಮ್ಮ ಗುರಿ ಏನಿದೆ ಆ ಗುರಿಯನ್ನು ಮುಟ್ಟಿ, ಕಾರಣ ಮುಂದೆ ಗುರಿ ಇರಬೇಕು, ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನಾವು ಯಾವಾಗಲೂ ಕೂಡ we are always your well wishers, we always guide you to move forward. ಹಾಗಾಗಿ ಇದರಿಂದ ವಿಮುಕ್ತರಾಗಿ ಮತ್ತು ಎಲ್ಲೇ ಇಂತಹ ಒಂದು ವ್ಯವಸ್ಥೆ ಇದ್ದರೆ ನಿಮ್ಮ ಫ್ರೆಂಡ್ಸು ಅವರು ಸ್ವಲ್ಪ ಪರಿವರ್ತನೆ ಮಾಡಿ ಅಂತ ತಿಳಿಸ್ತಾ ಈ ಒಂದು ನಾಲ್ಕು ಮಾತುಗಳನ್ನು ನಿಲ್ಲಿಸ್ತೇನೆ. ಮತ್ತು ಇವತ್ತು ನಮ್ಮ ಇಲ್ಲಿಗೆ ಬಂದು ನಮ್ಮೆಲ್ಲರೂ ಕೂಡ ಈ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಈ ಒಂದು ಪರಿವಾರಕ್ಕೆ ನನ್ನ ಒಂದು ಅನಂತ ಅನಂತ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ದಿವ್ಯವೂ ಭವ್ಯವೂ ಆದ ಪರಂಪರೆಯುಳ್ಳ ನನ್ನ ಈ ತಾಯ್ನಾಡು ಭಾರತದ ಹೆಮ್ಮೆಯ ಸುಪುತ್ರನಾದ ಸುಪುತ್ರಿಯಾದ ನಾನು ಇಂದಿನ drugs ಜಾಗೃತಿ ಅಭಿಯಾನದ ಸಂದರ್ಭದಲ್ಲಿ ಮಾಡುತ್ತಿರುವ ಪ್ರತಿಜ್ಞೆ ಏನೆಂದರೆ, drugs ಅಥವಾ ಮಾದಕ ವಸ್ತು ಸೇವನೆ, ಮಾರಾಟ ಹಾಗೂ ಕಳ್ಳ ಸಾಗಾಣಿಕೆಗಳು ಆತ್ಮವಂಚನೆ, ಕುಟುಂಬ ನಾಶ, ಸಮಾಜ ಹಾಗೂ ದೇಶದ್ರೋಹಿಗಳೊಂದಿಗೆ ಸೇರಿಕೊಂಡಿವೆ ಎಂಬುದನ್ನು ನಾನು ಬಲ್ಲವನಾಗಿದ್ದೇನೆ, ಬಲ್ಲವಳಾಗಿದ್ದೇನೆ. Drugs ಹಾವಳಿಗೆ ದೇಶದ ಯುವ ಜನತೆಯನ್ನು ಬಲಿಕೊಟ್ಟು ಭಾರತದ ಭವಿಷ್ಯವನ್ನೇ ಕರಾಳವಾಗಿಸುವ ಷಡ್ಯಂತ್ರ ಇದರ ಹಿಂದಿದೆ ಎಂಬುದನ್ನು ನಾನು ತಿಳಿದವನಾಗಿರುತ್ತೇನೆ. ಆದ್ದರಿಂದ ಯಾವುದೇ ಕಾರಣಕ್ಕಾಗಿ, ಯಾವುದೇ ಸಂದರ್ಭದಲ್ಲಿ ಮತ್ತು ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನಾನು drugs ಜಾಲಕ್ಕೆ ಬಲಿ ಬೀಳುವುದಿಲ್ಲವೆಂದು ನನ್ನ ಸ್ನೇಹಿತರು, ಪರಿಚಿತರು ಹಾಗೂ ಬಂಧುಗಳು ಕೂಡ ಈ ಮಾರಕ ದುಶ್ಚಟಕ್ಕೆ ಬಲಿಯಾಗದಂತೆ ತಡೆಯಲು ನನ್ನಿಂದಾದ ಪ್ರಯತ್ನ ಮಾಡುತ್ತೇನೆಂದು, drugs ದಂಧೆಗೆ ಹಾಗೂ ಕಳ್ಳ ಸಾಗಾಣಿಕೆಗೆ ತೊಡಗಿದವರ ಬಗ್ಗೆ ನನಗೆ ತಿಳಿದು ಬಂದಲ್ಲಿ ಕಾನೂನು ರಕ್ಷಕರಿಗೆ ತಕ್ಷಣ ಮಾಹಿತಿ ನೀಡುವೆನೆಂದು ಈ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತನಾಗಿ ಘೋಷಿಸುವೆನು. ಇದು ಘೋಷಣೆ ಮಾತ್ರವಲ್ಲ, ಇದು ನನ್ನ ಅಂತರಂಗದ ಧ್ವನಿ, ಅಂತರಾತ್ಮದ ಭರವಸೆ. ಭಗವಂತನ ಹೆಸರಿನಲ್ಲಿ ನಾನು ಮಾಡುತ್ತಿರುವ ಪ್ರಜ್ಞೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೊ ಒಂದೆರಡು ನಿಮಿಷ ಸರ್.